ನಮಸ್ಕಾರ, ಕಹಳೆ ಕೂಗು ಸುದ್ದಿ ವಾಹಿನಿಗೆ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತು ನಾನು ನಿಮ್ಗೆ ಹೇಳ್ತಕ್ಕಂಥ ಸ್ಟೋರಿ ಬೆಂಗಳೂರಿನ ಭೂಗತ ಲೋಕದ ದೊರೆಯಾಗಿ ಬೇರೆದಂಥ ಕೊತ್ವಾಲ್ ರಾಮಚಂದ್ರನ ಒಂದು ವಿಶೇಷವಾದಂಥ ಒಂದು ಸ್ಟೋರಿನ ನಿಮ್ಗೆ ಹೇಳ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಬೆಂಗಳೂರಿನ ಭೂಗತ ಜಗತ್ತಿನ ಇತಿಹಾಸವನ್ನ ತಿರುವಿದಂಥ ಸಂದರ್ಭದಲ್ಲಿ ಡಾನ್ ಜಯರಾಜ್, ಕೊತ್ವಾಲ ರಾಮಚಂದ್ರ, ಬೂಟ್ ಹೌಸ್ ಕುಮಾರ್, ಬೆಕ್ಕಿನ ಕಣ್ಣ ರಾಜೇಂದ್ರ ಸೇರಿದಂತೆ ಹಲವಾರು ಜನ ಬೆಂಗಳೂರ ಭೂಗತ ಜಗತ್ತನ್ನ ತಮ್ಮ ಮುಷ್ಟಿಯಲ್ಲಿ ಇಟ್ಕೊಂಡಿದ್ರು. ಆದರೆ ಬಹುತೇಕರೆಲ್ಲರೂ ಸಹ ತಮ್ಮ ಅಂತಿಮ ದಿನಗಳನ್ನ ಕಂಡದ್ದು ಬೆಂಗಳೂರಿನಲ್ಲಿ. ಆದರೆ ಕೊತ್ವಾಲ ರಾಮಚಂದ್ರ ಮಾತ್ರ ತಮ್ಮ ಅಂತಿಮ ದಿನಗಳನ್ನ ಕಂಡದ್ದು ಕೊರಟಗೆರೆ ತಾಲೂಕಿನ ಹಳಾಳ್ಸಂದ್ರ ಗ್ರಾಮದ ಒಂದು ತೋಟದ ಮನೆಯಲ್ಲಿ. ಪ್ರಿಯ ವೀಕ್ಷಕರೇ, ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿ, ಬೆಳೆದದ್ದು ಶಿವಮೊಗ್ಗದಲ್ಲೇನೆ, ವಿದ್ಯಾಭ್ಯಾಸ ಎಲ್ಲ ಮಾಡಿದ್ದು ಶಿವಮೊಗ್ಗ ಸ್ಥಳೀಯವಾದ ಶಾಲೆಗಳಲ್ಲಿ. ಆದ್ರೆ ಈತ ಸೇರಿದ್ದು ಭಾರತೀಯ ನೇವಿಗೆ. ಆದ್ರೆ ಆದದ್ದು ಮಾತ್ರ ಬೆಂಗಳೂರಿನ ಭೂಗತ ದೊರೆ. ತನ್ನ ಅಂತಿಮ ದಿನಗಳನ್ನ ಕಂಡದ್ದು ಕೊತ್ವಾಲ ರಾಮಚಂದ್ರ ಕೊರಟಗೆರೆ ತಾಲೂಕಿನ ಹಳಾಳ್ಸಾಂದ್ರ ಗ್ರಾಮದ ಒಂದು ಪುಟ್ಟ ತೋಟದಲ್ಲಿ. ಕೊತ್ವಾಲ ರಾಮಚಂದ್ರ ಆ ಹಳಾಳ್ಸಂದ್ರ ಗ್ರಾಮದ ಪುಟ್ಟ ತೋಟಕ್ಕೆ ಹೇಗೆ ಬಂದ, ಅವನ ಅಂತಿಮ ದಿನಗಳನ್ನ ಯಾವ ರೀತಿ ಕಳೆದ ಅಂತೇಳಿ ತೋರಿಸ್ತೀವಿ ಅತಿ ಶೀಘ್ರದಲ್ಲೇ ನಿಮ್ಮ ಕಹಳೆ ಕೂಗು ಸುದ್ದಿ ವಾಹಿನಿಯಲ್ಲಿ. ನೀವೇನಾದ್ರೂ ಇದುವರೆಗೂ ಸಹ ಈ ಕಹಳೆ ಕೂಗು ಸುದ್ದಿ ವಾಹಿನಿಯನ್ನ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ ಕಹಳೆ ಕೂಗಿ ಸುದ್ದಿ ವಾಹಿನಿಯನ್ನ ನೀವು ಪ್ರೋತ್ಸಾಹ ಕೊಡಿ.